ಬಂದ್ಬಿಟ್ವು. ಇಲ್ಲಿ ನೋಡಿದ್ರೆ ಒಬ್ಬ ಇದ್ದಾನೆ ಎನಿಮಿ. ಓ ತಗೋ ಹೆಡ್ ಶಾಟ್. ಓ OP ಆಗಿಬಿತ್ತು ನಿಮ್ಮ ಹತ್ರ ಹೆಡ್ ಶಾಟು. ಸೊ ಇವನನ್ನ ಫಸ್ಟು ಕಿಲ್ ಎತ್ಬಿಡೋಣ. ಇಲ್ಲಿ ಮೋಸ್ಟ್ಲಿ ಅವ್ರ ಸ್ಕ್ವಾಡ್ ಇರ್ಬೋದು, ಅದಕ್ಕೋಸ್ಕರ ಕಿಲ್ ಎತ್ಬಿಡೋಣ. ಇಲ್ಲಿ ಯಾರೋ ಮುಂದೆ ದಬ್ರದಿಲ್ಲೇ ಬರ್ತಾವನೆ, ಆ ನನ್ನ ಮಗನ ಮೊದಲು ಕ್ಲಿಯರ್ ಮಾಡಿಬಿಡೋಣ. ಫಸ್ಟು ಮೆಡಿಕಿಟ್ ಹಾಕಬೇಕು. ಮೋಸ್ಟ್ಲಿ ಸ್ಕ್ವಾಡ್ ಇರಂಗಿದೆ ಅನ್ಸುತ್ತೆ, ಅದಕ್ಕೋಸ್ಕರ ಮೆಡಿಕಿಟ್ ಹಾಕೊಂಡು ಬೇಗ ನನ್ನ ಮಗನ ಕಿಲ್ ಮಾಡಬೇಕು. ಒಪ್ಪಿ ಹೆಡ್ ಶಾಟ್ಸ್ ಒಬ್ಬನ ಹಾಕದ. ಓ ಇನ್ನೊಬ್ಬ ಬಂದ, ಓ ಇನ್ನೊಬ್ಬ ಬಂದ, ಇನ್ನೊಂದು ಮಗಂಗೆ ಹೊಡಿತಾ ಇದ್ದೀನಿ, ಆದರೆ ಇನ್ನೊಬ್ಬ ಬಂದ. ಓ ಮೈ ಗಾಡ್, ಫಸ್ಟು ಮೆಡಿಕಿಟ್ ಹಾಕಬೇಕು. ಅಯ್ಯೋ ಕ್ರೂ ಇದು ಸ್ಕೈಲರ್ ಬೇರೆ ಬಿಟ್ಟ. Okay OP OP. Hello guys, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ ಭರತ್ ಗೇಮರ್ ಕಡೆಯಿಂದ. ಇವತ್ತು ನಾವು ಆಡ್ತಿದ್ದೀವಿ solo versus squad ranked match. ನನ್ನ ಮುಂದೆ 4 ಜನ ಎನಿಮಿ ಇರ್ತಾರೆ, ನಾನು ಒಬ್ಬನೇ ಇರ್ತೀನಿ. ಅವ್ರೇನಾರು ಒಟ್ಟಿಗೆ ರಶ್ ಮಾಡಿದ್ರೆ ನನ್ನ ಕತೆ ಮುಗೀತು ನಾನು ಹೇಳಲ್ಲ. ಏನಾರು ಒಟ್ಟಿಗೆ ರಶ್ ಮಾಡಿದ್ರು ಒಡೆದು ಬಿಸಾಕನ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಕನ್ನಡ ಗೇಮರ್ಸ್ಗೆ ಸಪೋರ್ಟ್ ಮಾಡಿ. ಇನ್ಯಾಕೆ ತಡ ಮಾಡೋಣ, ವಿಡಿಯೋನ ಸ್ಟಾರ್ಟ್ ಮಾಡೋಣ. BR ರ್ಯಾಂಕ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಹಾಕಿಲ್ಲ ಲೈಕ್ ಹಾಕ್ಬಿಡಿ. ಬನ್ನಿ ವಿಡಿಯೋ ಕಡೆ ಹೋಗೋಣ.
Audio Jungle.
ಅಂತೂ ಇಂತೂ ಮ್ಯಾಚ್ ಸ್ಟಾರ್ಟ್ ಆಯಿತು. ಏರೋಪ್ಲೇನು ಬಂದಾಯಿತು, ನಾವು ಫ್ಲೈಟಿಂದ ಜಂಪ್ ಮಾಡುವಾಯಿತು. ಅದು ಹೋಗ್ತಾ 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 ಅಲ್ಲೇ ಮಿಲ್ಕಿ ಹತ್ರ ಇರೋ ಯಾವುದೋ ಒಂದು ಸಣ್ಣ ಮನೇಲಿ ಇಳ್ಕೊಂತ ಇದ್ದೀವಿ. ಯಾಕೆ ಅಂತ ಅಂದರೆ ಡೈರೆಕ್ಟ್ ಎನಿಮಿ ಹತ್ರ ಇಳಿದು ಬಿಟ್ರೆ ಒಂದೇ ಸರಿ ಡೈರೆಕ್ಟ್ ಲಾಬಿ ಕಳಿಸ್ಬಿಡ್ತಾರೆ. ಅದಕ್ಕೋಸ್ಕರ ಹುಷಾರಾಗಿ ಆಡೋಣ ಅಂತ ಹೇಳ್ತಾ ಆರಾಮಾಗಿ ಗನ್ ಲೂಟ್ ಮಾಡಿ ಹೊಡೆಯಕ್ಕೆ ಬರೋಣ ಅಂತ ಹೇಳ್ತಾ ಇಲ್ಲಿ ಒಬ್ಬ ಎನಿಮಿನೂ ಬರ್ತಾವನೆ. ಇಲ್ಲಿ ನೆಟ್ವರ್ಕ್ ಇಶ್ಯೂ ಆಯಿತು, ಅದಕ್ಕೆ ಮನೆ ಒಳಗೆಲ್ಲ ನುಗ್ತಿದ್ದೀನಿ. ಯಾಕಾರ ಅಂದ್ಬಿಟ್ಟು ನೋಟಿಸ್ ಗಿಸಿಟ್ ಮಾಡಿಗಿಡೀರಾ? ಓಕೆ, ಅಲ್ಲ ಓ ಅಲ್ಲಿ ಮುಂದೆನೇ ಇದ್ದಾನೆ, ನನಗೆ ಕಾಣಿಸ್ಲಿಲ್ಲ. ಯಾಕೆ ಅಂತಂದರೆ ನಂದು ನೆಟ್ವರ್ಕ್ ಬಂದಿತ್ತು, ಆದರೆ ಇದು ರೆಕಾರ್ಡ್ ಮಾಡ್ಬೇಕಾದ್ರೆ ಹಂಗಾಗಿತ್ತು ಅಷ್ಟೇ. ಈಗ ನೆಟ್ವರ್ಕು ಬರುತ್ತೆ, ಹಂಗಾರು ಸ್ವಲ್ಪ ಸ್ವಲ್ಪ ಕಾಣಿಸ್ತಿರುತ್ತೆ ಅಷ್ಟೇ. ನನಗೆ ಅಲ್ಲಿ ಎನಿಮಿ ಇದ್ದಾನೆ ಅಂತಲೇ ಗೊತ್ತಿರಲಿಲ್ಲ. ಆರಾಮಾಗಿ ಲೂಟ್ ಮಾಡ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ದೆ. ಅದೇ ಟೈಮಲ್ಲಿ ಅಲ್ಲಿ ಫೈರ್ ಬೇರೆ ಆಗ್ತೈತೆ, ಅಲ್ಲಿ ಎನಿಮಿಗಳು ಕಿತ್ತಾಡ್ತವ್ರೆ. ಗ್ಯಾಪಲ್ಲಿ ಕಿಲ್ ಚೋರಿ ಮಾಡೋಣ ಅಂತ ಹೋಗೋಣ ಬನ್ನಿ ಬೇಗ. ನನಗೆ ಅಲ್ಲಿ ಯಾವುದೋ ಶಾರ್ಟ್ ಗನ್ನು ಒಂದು SKS ಸಿಕ್ಕಿದೆ. SKS ಬೇಡ ಅಥವಾ SKS ಇರಲಿ, ಶಾರ್ಟ್ ಗನ್ನಿಗೆ ಬೇರೆ ಯಾವ್ದಾರು ಗನ್ ತಗೋಣ. ಅಲ್ಲಿ ಯಾರೋ ಎನಿಮಿ ಕಿತ್ತಾಡ್ತವ್ರೆ, ಬೇಗ ಹೋಗೋಣ. ಅಲ್ಲೆಲ್ಲ ಫೈರ್ ಆಗ್ತೈತೆ, ಗ್ಯಾಪಲ್ಲಿ ಕಿಲ್ ಚೋರಿ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಏನಾಗುತ್ತೆ ಅಂತ ಗೊತ್ತಿಲ್ಲ, ಪಟ್ಟಂತ ಹೋಗಿ ಕಿಲ್ ಚೋರಿನಾರು ಮಾಡ್ಬೇಕು. ಓ ಅಲ್ಲೇ ಒಬ್ಬ ಎನಿಮಿ ಕಿಲ್ ಚೋರಿ, ಅಯ್ಯೋ ಒಂದು ಸೆಕೆಂಡೇ ಮಿಸ್ ಆದ. ತಗೋ ತಗೋ ನನ್ನ ಮಗನೇ. ಓ ಸೋನಿಯಾ ಬಂದ್ಲು, ಡಮಾರ್ ಆಗ್ತಾನೆ. ಓ ನೇಮು ಮಿಲ್ಲುನಾ? ಓಕೆ, ಇವನ ಹೆಸರು ಮಿಲ್ಲು, ಇವನೇ ನನ್ನ ಮೊದಲು ಕಿಲ್ಲು.
ಸರಿ, ಮಿಲ್ಲುನ ಮೊದಲು ಕಿಲ್ಲು ಮಾಡಾಯಿತು. ಈಗ ನೆಕ್ಸ್ಟು ಎನಿಮಿ ಕಡೆ ಹೋಗೋಕ್ಕಿಂತ ಮುಂಚೆ ಡ್ರಾಪ್ ಎಲ್ಲ ಲೂಟ್ ಮಾಡಿಬಿಟ್ಟು, ಡ್ರಾಪೇ ಇಲ್ಲ, ಬರೇ ಲೂಟ್ ಹೊಡೆಯೋಣ, ಡ್ರಾಪು ಸಿಕ್ಕಿಲ್ಲ. ಜೋಶಲ್ಲಿ ಡ್ರಾಪ್ ಅಂತ ಬಂದ್ಬಿಡ್ತು. ಇರಲಿ, ಪರವಾಗಿಲ್ಲ. ಇಲ್ಲಿ ಯಾವುದು ಶಾರ್ಟ್ ರೇಂಜಿಗೆ ಇದೇ ಇರಲಿ, ಲಾಂಗ್ ರೇಂಜಿಗೆ ಪ್ಲಾಸ್ಮಾ ಸಿಕ್ಕಿದೆ. ಪ್ಲಾಸ್ಮಾದಲ್ಲೇ ಫುಲ್ ಮ್ಯಾಚು ಆಡೋಣ ಅಂತ ಹೇಳ್ತಾ, ಶಾರ್ಟ್ ರೇಂಜಿಗೆ ಇದು ಶಾರ್ಟ್ ಗನ್ ಇದೆ, ಓಕೆ OP. ಇನ್ನು ಲಾಂಗ್ ರೇಂಜಿಗೆ ಯಾವ್ದಾದ್ರು ಪ್ಲಾಸ್ಮಾನೇ ಫುಲ್ಲು ಆಡ್ಬಿಡೋಣ. ಅದೇನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಪರವಾಗಿಲ್ಲ. ಈಗ ಅದಕ್ಕಿಂತ ಮುಂಚೆ ಒಂದು ಪ್ಲೇಟು ಕೇಕ್ ತಿನ್ಕೊಂಡು ಹೋಗ್ಬಿಡೋಣ. ಕೇಕ್ ತಿಂದಿದ್ದಕ್ಕೆ ಒಂದು ಕೊಟ್ಟರು MP5 gun, triple chip. Next enemy ಕಡೆ ಡೈರೆಕ್ಟು ನುಗ್ಬಿಡೋಣ. ಇಲ್ಲಿ ಒಂದು ಯುವೇ ಓಕೆ, ಡ್ರೋನೇ ಬಂದಿದ್ದೆ, ಪರವಾಗಿಲ್ಲ. ಡ್ರೋನೇ ಬಂದಿದ್ದೆ, ಯುವೇ ಡ್ರೋನೇ ಬಂದಿದ್ದೆ, ಪರವಾಗಿಲ್ಲ. ಆ ಡ್ರೋನಲ್ಲಿ ಯಾವ್ದಾದ್ರು ಎನಿಮಿಗಳು ಲೊಕೇಟ್ ಆಗ್ತಾರೆ ನೋಡೋಣ.
रुको जरा, सबर करो।
ಯಾಕೋ ಮಿಸ್ ಮಿಸ್ ವರ್ಡ್ ಎಲ್ಲ ಮಿಸ್ ಮಿಸ್ ಆಗ್ತವೆ, ಪರವಾಗಿಲ್ಲ, ಇದಕ್ಕೆ ಕ್ಷಮೆ ಇರಲಿ ಅಂತ ಹೇಳ್ತಾ ನೆಕ್ಸ್ಟ್ ಎನಿಮಿ ಕಡೆ ಹೋಗೋಣ ಅಂತ ಹೇಳೋಕ್ಕಿಂತ ಮುಂಚೆನೇ ಎನಿಮಿ ಡೈರೆಕ್ಟ್ ಲ್ಯಾಂಡ್ ಆಗಿಬಿಟ್ಟಿದ್ದಾರೆ.
बोला धक्का बुक्की नहीं करने का, आराम से लेने का। हाँ।
ನೋಡೋಣ, ಆ ಎನಿಮಿನ ಸ್ವಾಗತ ಮಾಡಬೇಕು, ಪ್ಲಸ್ ಡೈರೆಕ್ಟ್ ಲಾಬಿಗೆ ಕಳಿಸ್ಬೇಕು. ಅವ್ರು ನಮ್ಮ ಹತ್ರನೇ ಒದೆ ತಿನ್ನಕ್ಕೆ ಬಂದಾರೆ ಅಂದಮೇಲೆ ಬಿಡೋಕ್ಕಾಗತ್ತಾ? ಒಂದು ಹೆಡ್ ಶಾಟ್ ಬಿತ್ತು, 88 88 ಹೆಡ್ ಶಾಟ್ ಬಿದ್ಮೇಲೆ ಬಿಡಂಗೆ ಇಲ್ಲ ಅವ್ರನ್ನ. ಎಲ್ಲಿದ್ದಾನೆ ಹುಡುಕಿ ಹೊಡಿಲೇಬೇಕು. ಮೋಸ್ಟ್ಲಿ ಅವನು ಇಲ್ಲೇ ಎಲ್ಲೋ ಟೀಮೇಟ್ಸ್ ಇರ್ತಾರೆ ಸುತ್ತ, ರಿವೈವ್ ಕೊಟ್ಟಾರೆ ಪಾಪ. ಇನ್ನೊಂದು ಮಗ ಇಲ್ಲಿ ಇಳ್ಕೊಂಡಾನೆ. OP head shot, ಓ ಸೂಪರಾಗಿ ಹೆಡ್ ಶಾಟ್ ಬಿತ್ತು ಮಾತ್ರ. ಡಬಲ್ ಎರಡು ಶಾಟ್ ಎರಡು ಸಲ ಬಿತ್ತು, ಸಖತ್ತಾಗಿ ಹೊಡಿತೆ ಪ್ಲಾಸ್ಮಾ. ಮತ್ತು ಇಲ್ಲೆಲ್ಲ ಲೂಟ್ ಮಾಡ್ಕೊಂಡು ಡೈರೆಕ್ಟ್ ಇಲ್ಲಿ ಬಂದ್ಬಿಟ್ವು. ಇಲ್ಲಿ ನೋಡಿದ್ರೆ ಒಬ್ಬ ಇದ್ದಾನೆ ಎನಿಮಿ. ಓ ತಗೋ ಹೆಡ್ ಶಾಟ್, ಓ OP ಆಗಿ ಬಿತ್ತು ನಿಮ್ಮ ಹತ್ರ ಹೆಡ್ ಶಾಟು. ಸೊ ಅವನನ್ನ ಫಸ್ಟು ಕಿಲ್ ಎತ್ಬಿಡೋಣ. ಇಲ್ಲಿ ಮೋಸ್ಟ್ಲಿ ಅವ್ರ ಸ್ಕ್ವಾಡ್ ಇರ್ಬೋದು, ಅದಕ್ಕೋಸ್ಕರ ಕಿಲ್ ಎತ್ಬಿಡೋಣ. ಇಲ್ಲ ಯಾರೋ ಮುಂದೆ ದಬ್ರದಿಲ್ಲೇ ಬರ್ತಾವನೆ, ಆ ನನ್ನ ಮಗುನ ಮೊದಲು ಕ್ಲಿಯರ್ ಮಾಡಿಬಿಡೋಣ. ಫಸ್ಟು ಮೆಡಿಕಿಟ್ ಹಾಕಬೇಕು. ಮೋಸ್ಟ್ಲಿ ಸ್ಕ್ವಾಡ್ ಇರಂಗಿದೆ ಅನ್ಸುತ್ತೆ, ಅದಕ್ಕೋಸ್ಕರ ಮೆಡಿಕಿಟ್ ಹಾಕೊಂಡು ಬೇಗ ನನ್ನ ಮಗನ ಕಿಲ್ ಮಾಡಬೇಕು. OP head shots ಒಬ್ಬನ ಹಾಕದ. ಓ ಇನ್ನೊಬ್ಬ ಬಂದ, ಓ ಇನ್ನೊಬ್ಬ ಬಂದ, ಇನ್ನೊಂದು ಮಗನ ಹೊಡಿತಾ ಇದ್ದೀನಿ, ಆದರೆ ಇನ್ನೊಬ್ಬ ಬಂದ. ಓ ಮೈಗಾಡ್, ಫಸ್ಟು ಮೆಡಿಕಿಟ್ ಹಾಕಬೇಕು. ಅಯ್ಯೋ ಇದು ಸ್ಕೈಲರ್ ಬೇರೆ ಬಿಟ್ಟ. ಓಕೆ OP OP OP. ಓ ನಿನ್ನ ಅಜ್ಜಿ ಇನ್ನೊಂದ್ಸರಿ ಸ್ಕೈಲರ್ ಬಿಟ್ಟ. ಓಡಿ ಓಡು ಓಡು ಬೇಗ, ನೆಟ್ವರ್ಕ್ ಬೇರೆ ಇಶ್ಯೂ ಆಗ್ತಿತ್ತು, ಫೋನ್ ಬೇರೆ ಲ್ಯಾಗ್ ಹೊಡಿತಿತ್ತು. ಓ ಮರಯ ನಿಧಾನ ಬರ್ರೋ ನಿಧಾನ ಬರ್ರೋ. ಓ ಪ್ಲಾಸ್ಮಾ ಗನ್ನಲ್ಲಿ ಕೊಟ್ಟೆ. ಓ head shot, OP head shot super ಬಿತ್ತು, OP ಆಗಿ ಬಿತ್ತು. ಇನ್ನೊಬ್ಬ ಇದ್ದಾನೆ, ಇನ್ನೊಬ್ಬನ ಕ್ಲಿಯರ್ ಮಾಡಿದ್ರೆ ಟೀಮೇ ವೈಪೌಟ್ ಆಗುತ್ತೆ. ಓ ಹೆಡ್ ಶಾಟ್ ಬೀಳೋ, ಹೆಡ್ ಶಾಟ್ ಬೀಳೋ, ಟೀಮ್ ವೈಪ್. ಸೂಪರಾಗಿ ಹೆಡ್ ಶಾಟ್ ಬಿದ್ದು ಒಂದು ಟೀಮ್ನ ಡೈರೆಕ್ಟ್ ಮನೆಗೆ ಕಳ್ಸಾಯ್ತು. ಈ ಗ್ಯಾಂಗ್ ಅಟ್ಯಾಕ್ is ಎನಿಮಿಗಳು ಮಾಡಕ್ಕೆ ಬಂದರು ರ್ಯಾಂಕ್ನ ಪುಷು, ಅದಕ್ಕೆ ಮಾಡಿದ್ರು ನನ್ನ ಮೇಲೆ ಫುಲ್ ರಶ್ಶು. ನಾನು ರ್ಯಾಂಕ್ ಪುಷ್ ಮಾಡೋಕ್ಕೆ ಅವ್ರನ್ನ ಹೆಡ್ ಮಾಡಿದೆ ಕ್ರಶ್.
ನನ್ನ ಕವನ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ 6 ಕಿಲ್ ಆಗಿದೆ, ಇನ್ನು 29 ಅಲೈವ್ ಇದ್ದಾರೆ ಅಂತ ಹೇಳ್ತಾ ಫುಲ್ಲು ಲೂಟ್ ಹೊಡ್ಕೊಂಡು ನೆಕ್ಸ್ಟು ಎನಿಮಿ ಕಡೆ ಡೈರೆಕ್ಟ್ ಹೋಗೋಣ ಬನ್ನಿ. ಫುಲ್ಲು ಲೂಟ್ ಆಯಿತು, ಇಲ್ಲಿ ಎನಿಮಿ ಸೌಂಡ್ ಆಯಿತು ಅಂತ ಬಂದೆ ಜಿಪ್ಲೈನಲ್ಲಿ. ಮುಂದೆ ಒಬ್ಬ ದಬ್ರದಿಲ್ಲ ಹೋಗ್ತಾನೆ, ತಪ್ಪು ಮಾಡಿಬಿಟ್ಟೆ ದುರ್ಯೋಧನ. ಎರಡು ಹೆಡ್ಡು ಡಮಾರ್ ಅವನು, 4 ಆಗಲೇಬೇಕು, ಯಾಕೆಂದರೆ 2 ಹೆಡ್ ಶಾಟ್ ಬಿದ್ದಿತ್ತೆ. ಮಾತ್ರ ಫುಲ್ಲು ಫನ್ ಇತ್ತು. ಮಾತ್ರ ಎಷ್ಟು ಚೆನ್ನಾಗಿ ಹೆಡ್ ಶಾಟ್ ಬಿತ್ತು ಅಂದರೆ ಪ್ಲಾಸ್ಮಾ ಗನಲ್ಲಿ ಸಾಕು ಸಾಕತ್ತಾಗಿ ಹೆಡ್ ಶಾಟ್ ಮಾತ್ರ ಬೆಂಕಿಯಾಗಿ ಬೀಳ್ತವೆ. ಈ ಮ್ಯಾಚು ಬುಯ್ಯ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ನೆಕ್ಸ್ಟು ಮ್ಯಾಚ್ ಹಾಕಿದ್ದೀನಿ. ಬನ್ನಿ ನೆಕ್ಸ್ಟ್ ಮ್ಯಾಚ್ ಕಡೆ ಹೋಗೋಣ. ಇದರಲ್ಲಿ ಡುಯೋ ವರ್ಸಸ್ ಸ್ಕ್ವಾಡ್ ಆಡ್ತಿದ್ದೀವಿ, ನಾನು ಮತ್ತು ನನ್ನ ತಮ್ಮ. ಓಕೆ, ಇಲ್ಲಿ ನನ್ನ ತಮ್ಮ ಅಲ್ಲೆಲ್ಲೋ ಲೂಟ್ ಹೊಡಿತವನೆ, ನಾನಿಲ್ಲಿ ಓಡಿ ಬಂದ್ಬಿಟ್ಟಿನಿ. ಇಲ್ಲೊಬ್ಬ ಎನಿಮಿ ಇದ್ದಾನೆ, ಫಸ್ಟು ಎನಿಮಿಗೆ ಹೊಡೆದಾಕಣ. ಫುಲ್ಲು ಹೆಡ್ಡಿಗಿಟ್ಟಿ ಬಡಾರ್, ಸೂಪರಾಗಿ ಹೆಡ್ಶಾಟ್ ಬಿತ್ತು, ಬೆಂಕಿ ಹೆಡ್ಶಾಟು ಮಾತ್ರ ಫೈರ್ ಸಖತ್ತಾಗಿ ಕೊಡ್ತೈತೆ ಮಾತ್ರ.
ಓಯ್, ನಂದು ಇದೋಗ್ಬಿಟ್ಟಿತ್ತು ಕಣೋ ನೆಟ್ವರ್ಕ್. ಬರ್ತೀನಿ ತಡಿಯೋ, ನಾನು ಬರ್ತೀನಿ, ಓಡ್ ಬರ್ತೀನಿ ತಡಿಯೋ, ಹೊಡಿಬೇಡ, ಹುಷಾರು.
ಸರಿ ಬಾರೋ, ನೀನು ಬರೋ ಅಷ್ಟೊತ್ತಿಗೆ ಇಲ್ಲಿ ಒಂದು ನಾಯಿ ಮರಿನೂರಲ್ಲ, ಎಲ್ಲಾರನ್ನೂ ಲಾಬಿ ಕಳಿಸಿರ್ತೀನಿ. ಇಲ್ಲೊಬ್ಬ ಎನಿಮಿ ಇದ್ದಾನೆ, ಹೊಡೆದೆ, ಬಾಡಿ ಶರ್ಟಲ್ಲೇ ನಾಕಾಗೋಗ್ಬಿಟ್ಟ. ಒಂಚೂರು ಲ್ಯಾಗ್ ಹೊಡಿತಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕಿಲ್ ಮಾತ್ರ 2 ಕಿಲ್ ಆಗೋಯ್ತು ಅನ್ನೋ ಹೊಡೆದಾಕ್ಬಿಟ್ಟೆ. ಇಲ್ಲಿ ಫಸ್ಟು ಇಲ್ಲಿ ಯಾರೋ ಫುಲ್ ಗ್ಲೂವಲ್ಲಿ ಹಾಕ್ಬಿಟ್ಟು ಹಿಡಿದಾರೆ. 2 ಹೆಡ್ಶಾಟ್ ಹೊಡೆದಿದ್ದಕ್ಕೆ ಅಲ್ಲೇ ಫೋನ್ ಫುಲ್ಲು ಲ್ಯಾಗ್ ಹೊಡಿತಿದೆ. ಅದಕ್ಕೋಸ್ಕರ ಸೈಲೆಂಟಾಗಿ ಒಂದು ಸ್ವಲ್ಪ ಹೊತ್ತು ಕುಕ್ಕಣನ, ಆಮೇಲೆ ಬೇಕಿದ್ರೆ ಅಲ್ಲಿ ಗ್ಲೋವೆಲ್ಲ ಹೊಡೆದಾಕಿ ಎನಿಮಿನ ಹೊಡಿಯೋಣ. ಮೋಸ್ಟ್ಲಿ ಯಾರೋ ನೆಟ್ವರ್ಕ್ ಹೋಯ್ತೆ ಅನ್ಸುತ್ತೆ, ಅದಕ್ಕೆ ಸುಮ್ಮನೆ ಕೂತ್ಬಿಟ್ಟಾಳೆ ಅಕ್ಕ. ಈ ಅಕ್ಕ ಸರ್ಪ್ರೈಸ್ ಹೆಡ್ಶಾಟ್ ತಗೋ, ಸಾಕಾತ ಹೆಡ್ಶಾಟ್ ಬಿತ್ತು. ಪಾಪ ಸುಮ್ಮನೆ ಕೂತಿದ್ಲು ಅನ್ಸುತ್ತೆ, ಏನಾಯ್ತು ಒಳಗೆ ಗೊತ್ತಿಲ್ಲ, ಸುಮ್ಮನೆ ಕೂತಿದ್ಲು. ಮಾತ್ರ ಚೆನ್ನಾಗಿ ಹೆಡ್ಶಾಟ್ ಬಿತ್ತು, ಚೆನ್ನಾಗೇ ಹೊಡೆದೆ.
ಬರ್ತಾ ಇದೀನಿ, ಬರ್ತಾ ಇದೀನಿ, ಹುಷಾರಾಗಿ ಹೊಡಿ, ಬಂದೆ.
ಬಾರೋ ಬಾ, ನೀನು ಬರೋ ವರ್ಷತ್ತಿಗೆ ಇಲ್ಲಿ ಫುಲ್ ಹೊಡೆದಾಕಿರ್ತೀನಿ. ಏನೋ ಬಂದೆ ಬರ್ತೀನಿ ಅಂದ್ಬಿಟ್ಟು ಇಷ್ಟು ಹತ್ರ ಬಂದೇ ಬಿಟ್ಟೆ ಅಲ್ಲಯ್ಯ. ಸರಿ, ಅಲ್ಲಿ ಯಾರೋ ಒಬ್ಬ ಇದ್ದಾನೆ, ಕ್ಲಿಯರ್ ಮಾಡೋ. ಹಾಂ, ನಾನು ನಾಕ್ ಮಾಡಿದ್ದೀನಿ, ಮೊದಲು ಕ್ಲಿಯರ್ ಮಾಡೋ ಅವನ್ನ ಬೇಗ.
ಲೇ ಕೊಂಗ, ನಾನೆಲ್ಲಿ ಬಂದಿನೋ? ನಾನ್ ದೂರ ಇದೀನಿ ಕಣೋ. ನಿನ್ನ ಎನಿಮಿ ಹತ್ರ ಇದ್ದಾನೆ ಅನ್ಸುತ್ತೆ, ನಾನ್ ದೂರ ಇದೀನಿ, ಹುಷಾರ ನೋಡ್ಕೊಳು.
ಲೇ ದೂರ ಇದೆಯೇನೋ ನನ್ಗೆ ಗೊತ್ತೇ ಆಗಲಿಲ್ಲ, ನೀನು ಅನ್ಕಂಡೆ ಕಣೋ. ಫುಲ್ ರಶ್ ಹೊಡೆದ್ಬಿಟ್ಟಾರ ಕಣೋ, ಇಬ್ರು ಇದ್ದಾರೆ, ಬೇಗ ಬಾರೋ ಲೇ, ನಾನು ಅಷ್ಟೊತ್ತಿಗೆ ಇವರು ನಾವು ಹೊಡಿತೀನಿ ಇಲ್ಲ ಅಂತಂದರೆ ಬೇಗ ಬಾರೋ ಹೊಡಿಯೋಣ, ಬೇಗ ಹತ್ರ ಬಾರೋ ಬೇಗ.
ಬರ್ತಾ ಇದೀನಿ, ಟೆನ್ಷನ್ ಮಾಡ್ಕೋಬೇಡ. ಒಂದು ವೈಪೌಟ್ ಮಾಡಕ್ಕೆ ಟೀಮ್ನ, ಬೇಗ ಬರ್ತಾ ಇದೀನಿ, ಹುಷಾರಾಗಿರು, ಬಂದೆ.
ಸರಿ ಗಾಯ್ಸ್, ಅವ್ನು ಬರೋ ಅಷ್ಟೊತ್ತಿಗೆ ನನ್ನ ಮಗನ್ನ ಡೈರೆಕ್ಟು ಲಾಬಿ ಕಳಿಸ್ಬಿಡೋಣ. ಯಾಕೋ ಜಾಸ್ತಿ ಆಡ್ತವನೆ, ದಬ್ರದಿಲ್ಲ ಆಡ್ದಂಗೆ ಆಡ್ತವನೆ, ಎಲ್ಲಿ ಬೇಕು ಅಲ್ಲಲ್ಲೇ ಓಡಾಡ್ತವನೆ, ಗ್ಲೋವಲ್ಲೂ ಹೊಡಿತಿಲ್ಲ, ಏನು ಮಾಡ್ತಿಲ್ಲ. ಸದ್ಯಕ್ಕೊಂದು ನೇಡಾಕನ, ಡ್ಯಾಮೇಜ್ ಆದರೆ ರಶ್ ಹೊಡೆದು ಅವನ್ನ ಡೈರೆಕ್ಟ್ ಹೆಡ್ನ ಫುಲ್ ಕ್ರಶ್ ಮಾಡಾಕನ. ಓ 83 ಡ್ಯಾಮೇಜ್ ಬಿತ್ತು, ಗ್ಲೋವಲ್ ತೆಗ್ದ, ನಜ್ಜಿ ಹೊಡೆದ, ಡೈರೆಕ್ಟ್ ಲಾಬಿ ಕಳಿಸ್ದ. ನಜ್ಜಿ ಸಾಕಾದಾಗ ಹೆಡ್ ಶಾಟ್ ಬೀಳಿಲ್ಲ, ಬಾಡಿ ಶಾಟಲ್ಲೇ ಹೋದ. ಸರಿ, ಈ ನನ್ನ ಮಗನು ಬಂದ. ಅಯ್ಯೋ, ಇನ್ನೊಬ್ಬ ಯಾರೋ ಬಂದ ಗುರು. ಅಯ್ಯೋ ಲೇ, ನೀನು ಬರ್ತಾ ಇದೀಯ ಅಂದ್ರೆ ನಿನ್ನ ಜೊತೆ ಎನಿಮಿಗಳು ಕರ್ಕೊಂಬಂದಿಲ್ಲ ಲೇ.
ನಾವಂದ್ರೆ ಹಂಗೆ ಅಮ್ಮ, ನಾವ್ ಬರತ್ತಾ ಎಲ್ಲ ಎನಿಮಿಗಳು ಬಂದೇ ಬರ್ತಾರೆ, ಹುಷಾರಾಗಿರಲಿ.
ನಿನ್ನ ಅಜ್ಜಿ ನನಗೆ ಕೌಂಟ್ರು, ನಿಂಗೆ ಕೌಂಟ್ರು. ಓ ಇರ್ಲಿ ಇರ್ಲಿ ಇರ್ಲಿ, ಫಸ್ಟು ಎನಿಮಿಗಳ್ನ ಫಸ್ಟು ಹೊಡೆದಾಕು, ಆಮೇಲೆ ಕೌಂಟ್ರು ಕೊಡಿವಂತೆ. ನಾನು ಫಸ್ಟ್ ಈ ನನ್ನ ಮಗನ ತಕೊಂಬಿಟ್ಟು ಗ್ಲೋವಲ್ಲ. ಇಲ್ಲೆಲ್ಲ ಎನಿಮಿ ಇದ್ದಾನೆ, ಫಸ್ಟು ನೋಡಬೇಕು, ಹುಷಾರಾಗಿ ಹೊಡಿಬೇಕು. ಮೋಸ್ಟ್ಲಿ ಸ್ಕ್ವಾಡ್ ಇರ್ಬೋದು, ಇಲ್ಲಾಂದರೆ ಡುಯೋನ ಇರ್ಬೋದು. ಓ ಓಕೆ ಓಕೆ, ಆರಾಮಾಗಿ ಹೊಡ್ಯಾನ. ಇವನು ಯಾಕೆ ಈ ಥರ ಗ್ಲೋವಲ್ ಹಾಕಂತವನೇ?
ಲೇ ಲೇ ಲೇ, ಹಿಂದೆ ಇದಾನೆ ನೋಡು, ಹಿಂದೆ ಇದಾನೆ, ಹಿಂದೆ ಹೊಡಿತವ್ನೆ ನೋಡು, ಹುಷಾರಾಗಾಡಲೇ. ಏ, ಹಿಂದೆ ಹೊಡೆದಾನ, ಅದಕ್ಕೆ ಗ್ಲೋವಲ್ ಹಾಕೊಂಡಿದ್ದು, ಬೇಗ ಹುಷಾರ ನೋಡು.
ಓ ನಿನ್ನ ಅರ್ಥದಲ್ಲಿ ಹಿಂದೆ ಅಂದರೆ ಮುಂದೆ ಅಂತನಾ? ಓಕೆ ಓಕೆ, ಮುಂದೆ ಹೊಡಿತಾರಾ? ಓಕೆ ಓಕೆ. ಇವನ್ ಸೈನ್ ಲ್ಯಾಂಗ್ವೇಜ್ ಅರ್ಥ ಮಾಡ್ಕೊಳಕ್ಕೆ ಕಷ್ಟ ಆಗುತ್ತಪ್ಪ. ಈಗ ನಮ್ಮ ಮಗನ ಹೊಡೆಯೋಣ ಅಂತ ಇಲ್ಲಿ ಬಂದೆ, ಇಲ್ಲೊಬ್ಬ ಗ್ಲೋವಲ್ ಹಾಕೊಂಡಿದ್ದಾನೆ, ಅವ್ನು ಹಿಂದೆ ಅಂದಿದ್ದೆ, ಇಲ್ಲಿ ಮುಂದೆ. ನಾನು ಮುಂದೆ ಹೊಡೆಯಕ್ಕೆ ಬಂದೀನಿ, ಕಳ್ಳನ ಮಗ ಇಲ್ಲಿ ಬಚ್ಚಿಕೊಂಡಿದ್ದಾನೆ. ತಗೋ ಮಗ ಬಾಡಿ ಶಾಟು, ಹೋಗು ಡೈರೆಕ್ಟ್ ಲಾಬಿಗೆ, ಲಾಬಿಲಿ ಹೋಗಿ ಡೈರೆಕ್ಟ್ ಮನಿಕಂಬಿಡು, ಆಟ ಆಡೋಕ್ಕೆ ಬರಬೇಡ. ಸಾಕಾದಾಗಿ ಹೆಡ್ ಶಾಟ್ ಬೀಳಿಲ್ಲ, ಬಾಡಿ ಶಾಟಲ್ಲೇ ಡೈರೆಕ್ಟ್ ಲಾಬಿಗೆ ಕಳ್ಸಾಯ್ತು. ಸೂಪರಾಗಿ ಹೊಡೆದು ಕಿಲ್ ಮಾಡಿ ಅಲ್ಲೇ 5 ಕಿಲ್ಲು ಕಂಪ್ಲೀಟ್ ಆಗವೆ. ಇಲ್ಲಿ ಯಾರು ಎನಿಮಿ ಇಲ್ಲ ಅಂತ ಅನಿಸುತ್ತೆ. ಅಯ್ಯೋ ಇಲ್ಲ ಗುರು, ಇಲ್ಲಲ್ಲೇ ಸ್ಕ್ಯಾನರಲ್ಲಿ ಒಬ್ಬ ಎನಿಮಿ ಆಗೋ ಇದ್ದಾನೆ. ನಮ್ಮ ಗುರು ಫೈಟ್ ತಾಂಡನೋ ಇಲ್ವೋ ಗೊತ್ತಿಲ್ಲ. ಅವ್ನು ಫೈಟ್ ತಾಂಡ ಅಂದರೆ ನನ್ನ ಮ್ಯಾಚು ಕಷ್ಟ.
ಕಷ್ಟ ಅಂತ ಬರ್ಲೇಬಾರ್ದು, ನಾನು ಹೇಳು ಸಿಂಹ.
ಸರಿ ಆಯ್ತಣ್ಣ ಸಿಂಹ. ಓಹೋ, ಸಿಂಹ ಯಾಕೋ ಮನಿಕೊಂಬಿಡ್ತು. ಸಿಂಹಗೆ ಸರಿಯಾಗಿ ಕೊಟ್ಟಿದ್ದಾರೆ ಯಾರವ, ಯಾಕೋ ಸಿಂಹ ಫುಲ್ ಡೌನ್ ಆಗ್ಬಿಟ್ಟಿದೆ.
ಲೇ ಲೇ ಲೇ, ಮಾತಾಡೋದಿಲ್ಲ, ರಿವೈ ಕೊಡ್ಬಾರಲ್ಲೇ, ಪ್ಲೀಸ್ ಕೊಡು, ಬ್ಯಾಗ್ ಬರಲೇ, ಬ್ಯಾಗ್ ಬರೋ. ಲೇ, ಗ್ಲೋವಲ್ ಹಾಕೋ ಕ್ಲೀನಾಗಿ. ಏಯ್, ಎಲ್ಲೆಲ್ಲ ಗ್ಲೋವಲ್ ಹಾಕ್ತೀಯಲ್ಲ, ಬ್ಯಾಗ್ ಬಾರೋ, ರಿವೈ ಕೊಡ್ಬಾರೋ ಮೊದ್ಲು, ಬ್ಯಾಗ್ ಕೊಡು, ಕೊಟ್ಟ ಓ ಕೊಡು, ಫಸ್ಟ್ ಕೊಡು, ಎದ್ದು ತೋರಿಸ್ತೀನಿ ನಾನು ತಾಕತ್ತೇನು ಅಂತ.
Let's go.
ಸರಿ, ತಾಕತ್ ತೋರ್ಸೋದಿರ್ಲಿ, ಮೊದಲು ಕ್ಲೀನಾಗಿ ಮೆಡಿಕಿಟ್ ಹಾಕೊಂಡು ಈಲಾಗು ಮೊದಲು, ಆಮೇಲೆ ಬೇಕಿದ್ರೆ ತೋರಿಸಿ ಬಂತೆ. ಇಲ್ಲಿ ಎನಿಮಿ ಇದ್ದಾರೆ, ಮಾತಾಡೋದು ಬೇಡ. ಫಸ್ಟು ಇನ್ನೊಂದು ಮಗುನ ಕ್ಲಿಯರ್ ಮಾಡೋಣ. ಬಾಡಿ ಶರ್ಟಲ್ಲಿ ಆದ 4 ಡೈರೆಕ್ಟ್ ಕಿಲ್ಲು, ಹೋದ ಡೈರೆಕ್ಟ್ ಲಾಬಿಗೆ. ಇನ್ನು ಮೊದಲು ಫಸ್ಟು ಗ್ಲೋವಲ್ ಹೊಡೆದಾಕಿ ಡೈರೆಕ್ಟ್ ಲಾಬಿಗೆ ಕಳ್ಸೋಣ. ಓ ಇಲ್ಲಿ ಬೇರೆ ಎನಿಮಿ ರಶ್ ಮಾಡಿಬಿಟ್ಟಾರೆ. ಓ ಈ ಸಿಮ್ಮೊಂದು.
ತಗೋ ಅವನ ಅಜ್ಜಿ ಟೀಮ್ ವೈಪಾಟ್ ಮಾಡ್ದೆ, ನೋಡ್ದೆ ನನ್ನ ತಾಕತ್ನ.
ಸರಿ ಅಣ್ಣ ಸರಿ ಅಣ್ಣ, ನೋಡಿದೆ ತಾಕತ್ನ. ಫಸ್ಟು ಎಲ್ಲ ಆರಾಮಾಗಿ ಕಿಲ್ ಮಾಡ್ಕೊಂಡು ಮ್ಯಾಚ್ ಚೆನ್ನಾಗಿ ಬರ್ತಾ ಇದೆ. ಆರಾಮಾಗಿ ಹುಷಾರಾಗಿ ಆಡಿ, ಹುಷಾರಾಗಿ ನೋಡ್ಕೊಂಡು ಆಡಿ. ಎಲ್ಲೇ 13 ಜನ 12 ಜನ ಅಲ್ಲೇ ಬಿದ್ದಾರೆ, ನಮ್ಮದೇ ಭಯ ಆಗುತ್ತೆ. ಟೆನ್ಷನ್ ಮಾಡ್ಕೊಬೇಡ, ಹುಷಾರಾಗಿ ಆಡು ಮಗ.
ಟೆನ್ಷನ್ ಇರ್ಲಿ ಬಿಡು.
ಲಾಸ್ಟು ಮೂರು ಜನ ಇದ್ದಾರೆ. ಇರೋದು P90. ನನ್ನ ಮಗ ಯಾಕೋ ಬರೇ ಡೌನ್ ಡೌನ್ ಆಗ್ತಿದೆಯಲ್ಲೋ, ಹುಷಾರಾಗ ಆಡ. ಹೇಳ್ದೆ ರಶ್ ಮಾಡೋದ ಅಂತ, ಕೇಳಲಿಲ್ವಲ್ಲ ನನ್ನ ಮಾತಾ?
ಸರಿ ಬಿಡು, ರಿವೇ ಕೊಡ್ಬಾರೋ ಬೇಗ ಬೇಗ ರಿವೇ ಕೊಡು.
ಇವಾಗ ಕೊಟ್ರೆ ಏನೋ ಮಾಡ್ತೀಯ ಅಲ್ಲಿ? ಅವನ ಅಜ್ಜಿ ಹೊಡಿತಾವನಲ್ಲಿ. ನಮ್ಮ ಹತ್ರ ಇರೋದೇ ಸಣ್ಣ ಸಣ್ಣ ಗನ್ಗಳು. ರಶ್ ಮಾಡೋಣ ಅಂತಂದ್ರೆ ಸೇಫ್ ಝೋನ್ ಅವನ ತಲೆ ಐತೆ. ಏನ್ ಮಾಡೋದು? ಬೊಯ್ಯ ಇನ್ನೊಂದ್ಸರಿ ಡೌನ್ ಆದ್ರೆ ರಿವೈ ಕೊಡಲ್ಲ. ಎದ್ರಿಗ ಬೇಡ, ಟೆನ್ಷನ್ ಮಾಡ್ಕೋಬೇಡ, ರಿವೈ ಕೊಡೋದೇ ಇಲ್ಲ. ಏನ್ ಮಾಡೋದು ಅಂತ ಗೊತ್ತಿಲ್ಲ. ನಾನು ಮುಂದಕ್ಕೆ ಹೋಗೋಕ್ಕೂ ಆಗ್ತಾ ಇಲ್ಲ ಅಲ್ಲಿ. ಓ, ಡೌನ್ ಆದ್ರೆ ಮುಗೀತು ನಿಂದು ಅಷ್ಟೇ, ಸತ್ತೋಗ್ಬಿಡು. ನಾನಂತೂ ರಿವೈ ಕೊಡಲ್ಲ. ಏ, ರಿವೈ ಕೊಡ್ಬಾರ ಬೇಗ.
ಅವನ ಅಜ್ಜಿ ಹೊಡೆದೇ ಬಿಟ್ಟಲೆ. ವಾಡ ಆಡ, ಹುಷಾರಾಗಡಲೆ, ಬೈಯ ಹೊಡಿಯ.
ಏ, ನಿನಗೆ ಬೊಯ್ಯ ಹೊಡೆದಿತ್ತಲ್ಲಿ. ನನಗೆ ಗ್ಲೋವಲ್ ಹಾಕಕ್ಕೆ ಗ್ಲೋವಲ್ ಇಲ್ಲ. ಇರೋ ಸಣ್ಣ ಸಣ್ಣ ಗನ್ಗಳು ಅವನ ಹತ್ರ ಬಿಗ್ಗಿಯಾಗಿದ್ದಾವೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ ಗೈಸ್. ಬೊಯ್ಯ ಆಗ್ಲಿಲ್ಲ ಅಂದ್ರೆ ಟೆನ್ಷನ್ ಮಾಡ್ಕೋಬೇಡಿ. ಲಾಸ್ಟ್ ತನಕ ಬಂದು ಬೊಯ್ಯ ಮಾಡಲಿಲ್ಲ, ತುಂಬ ಬೇಜಾರಾಗ್ಬಿಡುತ್ತೆ. ಕಷ್ಟಪಟ್ಟೆ ಆದರೂ ಬೊಯ್ಯ ಮಾಡೋಕ್ಕಾಗ್ಲಿಲ್ಲ. RCB ಕಪ್ ಗೆಲ್ತು, ಆದ್ರೆ ನಮ್ದಂತೂ ಬೊಯ್ಯ ಆಗ್ಲಿಲ್ಲ. ಮಾತ್ರ ಮ್ಯಾಚ್ ಮಾತ್ರ ಚಿಂದಿಯಾಗಿ ಬಂದಿತ್ತು, ಬೊಯ್ಯ ಮಾತ್ರ ಆಗಲಿಲ್ಲ. ಟೆನ್ಷನ್ ಮಾಡ್ಕೋಬೇಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಬೊಯ್ಯ ಮಾಡೋಣ ಅಂತ ಹೇಳ್ತಾ love you all, tata. Next ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ Bharath gamer. Love you all, tata, bye bye.
ಓಯ್, ನಂದು ಬಾಯ್ ಕಣೋ, ಬಾಯ್ ಗಾಯ್ಸ್, ಬಾಯ್.